ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತಿನ ವಿಶೇಷ ಬಂದು ರಾಗಿ ಗಂಜಿ. ತುಂಬ ಸಿಂಪಲಾಗಿ ಆರೋಗ್ಯಕರವಾದ ಈ ರಾಗಿ ಗಂಜಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಬೆಳಗ್ಗೆ ಟೈಮು ಖಾಲಿ ಹೊಟ್ಟೆಲಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉತ್ತಮ. ಇಲ್ಲಿ ನಾನು ಒಂದು ಲೋಟದಷ್ಟು ನೀರನ್ನ ತಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದರಿಂದ ಒಂದು ಕಾಲು ಸ್ಪೂನಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ ಟೋಟಲು. ಇಲ್ಲಿ ಇಬ್ಬರ ಅಳತೆಯಲ್ಲಿ ನಾನು ಗಂಜಿ ಮಾಡ್ತಾ ಇರೋದು. ನಾವು ನೀರ ಬಿಸಿಯೇ ಚೆಕ್ ಮಾಡಬೇಕಂದ್ರೆ ಒಂದು ಬೆರಳು ಅಜ್ಜಿದ್ರೆ ಸಾಕು, ಸ್ವಲ್ಪ ಬಿಸಿ ಇದ್ದರೆ ಸಾಕು ನೀರು. ಇವಾಗ ನಾನು ಒಂದು ಎರಡು ಸ್ಪೂನಷ್ಟು ರಾಗಿ ಹುಡಿನ ಸೇರಿಸ್ಕೊಳ್ಳೋಣ. ನಾವು ಇಷ್ಟು ನೀರಿಗೆ ಎರಡು ಸ್ಪೂನಷ್ಟು ರಾಗಿ ಹುಡಿನ ಸೇರಿಸ್ಕೊಂಡ್ರೆ ಸಾಕು. ನಾವು ಜಾಸ್ತಿ ಮಾಡ್ಕೋತೀನಿ ಅಂದರೆ ಇನ್ನೊಂದು ಎರಡು ಸ್ಪೂನಷ್ಟು ಅಳತೆಯಲ್ಲಿ ನಾವು ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಾವು ಇದರಲ್ಲಿ ಏನು ಗಂಟು ಬರಲ್ಲ, ಯಾಕೆಂದರೆ ನಾವು ನೀರು ಜಾಸ್ತಿ ಬಿಸಿ ಆದರೆ ಮಾತ್ರ ಅದು ಹುಡಿ ಗಂಟು ಬರುತ್ತೆ, ಇಲ್ಲಾಂದರೆ ಅದು ಗಂಟು ಬರಲ್ಲ. ಈ ರೀತಿ ಒಂದು ಕುದಿ ಬರೋ ಟೈಮಲ್ಲಿ ಒಂದು ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಜಾಸ್ತಿ ಉಪ್ಪು ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಈ ಅಳತೆಯಲ್ಲಿರಬೇಕು ಗಂಜಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡು ನಾವು ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಆರಲಿಕ್ಕೆ ಬಿಡೋಣ. ಒಂದು ಹತ್ತು ನಿಮಿಷ ಬಿಟ್ಟು ಆರಿಸಿದ ಮೇಲೆ ಈಗ ಒಂದು ಲೋಟದಷ್ಟು ನಾನು ಮಜ್ಜಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಂಬ ಗಟ್ಟಿ ಮಜ್ಜಿಗೆ ಬೇಡ, ಸ್ವಲ್ಪ ಮೀಡಿಯಮಲ್ಲಿದ್ದರೆ ಸಾಕು ಮಜ್ಜಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಈಗ ಮಜ್ಜಿಗೆಗೆ ಉಪ್ಪು ಸೇರಿಸಿರೋದಿಲ್ವಲ್ಲ, ಈಗ ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಸಣ್ಣದಾಗಿ ಹಚ್ಚಿರುವಂತಹ ಈರುಳ್ಳಿನ ಒಂದು ತಗೊಂಡಿದ್ದೀನಿ. ಈಗ ಈರುಳ್ಳಿನೇ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕೋದ್ರಿಂದನೇ ಈ ಗಂಜಿಗೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಮತ್ತು ಗಂಜಿನೂ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗ ಗಂಜಿ ಈರುಳ್ಳಿ ಸಿಗೋದ್ರಿಂದ ಭಾರಿ ಬಾಯಿಗೆ ಸಖತ್ತು ರುಚಿ ಕೊಡುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿ ಸೇರಿಸ್ಕೋಬೇಕು. ಈ ಗಂಜಿಗೆ ತುಂಬ ಸ್ಪೆಷಲ್ ಅಂದರೆ ಅದು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಸೇರಿಸೋದ್ರಿಂದ ಮಾತ್ರ ಅದು ತುಂಬ ಚೆನ್ನಾಗಾಗೋದು. ಈಗ ಒಂದ್ಸಲ ಎಲ್ಲ ನೀಟಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಈಗ ಗಂಜಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಈಗ ಇದನ್ನೀಗ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆರೋಗ್ಯಕರವಾದ ಮತ್ತು ಉತ್ತಮವಾದ ಗಂಜಿ ಇವಾಗ ರೆಡಿಯಾಗಿದೆ. ಇದನ್ನು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಟೈಮು ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು. ಬಿ ಪಿ, ಶುಗರು ಯಾವುದೇ ರೀತಿ ಕಾಯಿಲೆಗಳಿಗೆ ಆಗಲಿ ತುಂಬಾ ಒಳ್ಳೆಯದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you very much. Bye bye.